ಸರ್, ಇನ್ನೂ ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಷ್ಟು ವಿಚಾರಗಳು ಹೋರಾಡ್ ಅಂದರೆ ಹರಿದಾಡ್ತಿರುತ್ತೆ. ಅಂದರೆ ಮೇಯ್ನ್ಲಿ ಅವರು ಔಟ್ ಆಫ್ ಕನ್ಸರ್ನ್ ಅದು ಹೇಳುವಂಥದ್ದು ಆ್ಯಕ್ಚುಲಿ. ಅಂದರೆ ಎರಡನೇ ಮದುವೆ ವಿಚಾರ, vijay raghavendra ಅವ್ರು ಆಗಬೇಕು ಅಂತ ಹೇಳುವಂಥದ್ದು, ಪ್ಲಸ್ ಯಾವುದು ಮೇಘನಾ ರಾಜ್ ಅವ್ರನ್ನೆಲ್ಲ ಆ್ಯಕ್ಚುಲಿ ತಂದರು. ಸೊ ಅವ್ರ ಜೊತೆಗೆಲ್ಲ ತಳಕು ಹಾಕಿದ್ರು, ಆರ್ಟಿಕಲ್ ಎಲ್ಲ ಬಂದ್ಬಿಡುತ್ತೆ ಆ್ಯಕ್ಚುಲಿ. ಸೊ ಅದ್ರ ಬಗ್ಗೆ ಏನು ನೀವು ಸ್ಪಷ್ಟೀಕರಣ ಕೊಡೋಕ್ಕೆ ಇಷ್ಟಪಡ್ತೀರಾ?
ಇಲ್ಲಮ್ಮ, ನಾನು ಅದೇ ಹೇಳ್ತಿದ್ದೀನಲ್ಲ ಇವರೇ, ನನಗೆ ಫಸ್ಟ್ ಆಫ್ ಆಲ್ ಅದನ್ನು ಅದಕ್ಕೆ ಸ್ಪಷ್ಟೀಕರಣ ಕೊಡೋದು ಅಂದ್ರೇ ನನಗೆ ಆಗಲ್ಲ. ಅದು ಅದು ಹಿಂಸೆ ಆಗುತ್ತೆ. ಒಂದು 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 ಹಂತದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕೋಪನೂ ಬರುತ್ತೆ. ಯಾಕೆಂದರೆ ಕನ್ಸರ್ನ್ ನಾನು, ಯಾಕಂದರೆ ಪ್ರತಿಯೊಬ್ಬರು ಕೂಡ ಪಾಪ ಹೇಗೆ ಇನ್ನು ಹೇಗೆ ಅನ್ನೋದೊಂದು ಕನ್ಸರ್ನಲ್ಲಿ ಅವರ ಪ್ರೀತಿಯನ್ನು ಕೊಡ್ತಾರೆ. ಆದರೆ ಅದೇನಾಗುತ್ತೆ, ಸುದ್ದಿಯಾಗಿ ಹಬ್ಬಿದಾಗ ಕುಟುಂಬಗಳಿರ್ತವೆ, ಕುಟುಂಬಗಳ ಮೇಲೆ ಅದು ಪರಿಣಾಮ ಬೀರುತ್ತೆ. ನನ್ನ ಮಗ ಇದ್ದಾನೆ, ಆ್ಯಂಡ್ ಅಫ್ಕೋರ್ಸ್ ಇನ್ನು ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಅದರ ಅದ್ರ ಹಿಂದೆ ಯಾವುದೇ ಸತ್ಯವೂ ಇಲ್ಲ. ಅದು ಮೇಘನ ಆಗ್ಬೋದು, ಇನ್ಯಾರೇ ಆಗಿರ್ಬೋದು, ಅದ್ರ ಹಿಂದೆ ಯಾವುದೇ ಸತ್ಯ ಇಲ್ಲ, ಅದು ನಡೆಯೋದಿಲ್ಲ. ನನಗೆ ಮದುವೆ ಅನ್ನೋದಾಗಲಿ, ಇನ್ನೊಬ್ಬರನ್ನ ನಾನು ನನ್ನ ಒಳ ನನ್ನ ಬದುಕಲ್ಲಿ ಬರಮಾಡ್ಕೊಳ್ಳೋದಾಗಲಿ ಅದು ಇನ್ನು ಆಗದೇ ಇರೋ ಕೆಲಸ.
Thank you so much sir, ಸಾಕಷ್ಟು ವಿಷಯ ಹಂಚ್ಕೊಂಡ್ರಿ. ಸೊ ಮುಂದಿನ ಪ್ರಾಜೆಕ್ಟ್ಸ್ ಯಾವುದೆಲ್ಲ ಇದೆ? ರಿಪ್ಪನ್ ಸ್ವಾಮಿ ಆ್ಯಕ್ಚುಲಿ ಲುಕ್ ಎಲ್ಲ ಚೆನ್ನಾಗಿದೆ, ಅದ್ರ ಬಗ್ಗೆ ಹೇಳೋದಾದರೆ, ಪ್ಲಸ್ ಎಷ್ಟು ಯಾವುದೆಲ್ಲ ಮುಂದೆ ಪ್ರಾಜೆಕ್ಟ್ಸ್ ಇದೆ?
ಈಗ ರಿಪ್ಪನ್ ಸ್ವಾಮಿ ರಿಲೀಸ್ಗೆ ರೆಡಿಯಾಗಿದೆ, ಸ್ವಪ್ನ ಮಂಟಪ ರಿಲೀಸ್ ಆಗ್ತಾ ಇದೆ. ಆಮೇಲೆ ಪಿ ಸಿ ಶೇಖರ್ ಅವ್ರದ್ದು ಮಹಾನ್ ಅಂತ ಒಂದು ಸಿನಿಮಾ, ಕುರ್ಕಾ ಅಂತ ಒಂದು ಸಿನಿಮಾ ಮಾಡ್ತಿದ್ದೀನಿ, ರುದ್ರಾಭಿಷೇಕಂ ಅಂತ ರಿಲೀಸ್ ಆಗುತ್ತೆ. ಒಳ್ಳೆ ಸಿನಿಮಾಗಳು ಬರ್ತಾ ಇದ್ದಾವೆ.
Thank you so much sir, all the best for all the upcoming projects. ಒಳ್ಳೇದಾಗಲಿ ನಿಮಗೆ. ಎಸ್, ಸೊ ಸ್ನೇಹಿತರೆ, ಇದಾಗಿತ್ತು vijay raghavendra ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.